ಅವರೇ, ತಾವು ಎಲ್ಲಾರು ಬಂದಿರಿ?
ಬೆಂಗಳೂರಿಂದ, ದೊಡ್ಡಬಳ್ಳಾಪುರ.
ಹಾಂ, ಹೆಂಗೆ ಕಾರ್ಯಕ್ರಮ ಚೆನ್ನಾಗೈತಾ?
ಕಾರ್ಯಕ್ರಮ ತುಂಬ ಚೆನ್ನಾಗಾಯ್ತು ಪರೆ. ನಾವು ಮೊದಲನೇ ಸರಿ ಈ ಥರ ದರ್ಶನನೆಲ್ಲ ಪಾಲ್ಗೊಂಡಿದ್ದು, ತುಂಬ ಚೆನ್ನಾಗಿ.
ಹ್ಞೂ ಹ್ಞೂ. ಅವರೇ, ಎಲ್ಲೇದು ಬಂದಿರಿ ನೀವು? ಯಾವ ಕಡೆದು ಬಂದ್ರಿ?
ಅಶೋಕ್ ಸರ್ಕಲಿಂದ ಆಟೋಕ್ಕೆ ಬಂದೆ.
ಹೌದಾ?
ಕೊಪ್ಪಳ ರೀ.
ಕೊಪ್ಪಳನಾ?
ಹಾಂ, ಕೊಪ್ಪಳ ರೀ.
ಕಾರ್ಯಕ್ರಮ ಹೆಂಗಾಯ್ತು? ಚೆನ್ನಾಗಾಯ್ತಾ? ಪ್ರಸಾದ ಚೆನ್ನಾಗಿದೆ? ನೀವು ಎಲ್ಲಿಂದ ಬಂದ್ರಿ? ಬಿಜಾಪುರ. ನೀವು ಎಲ್ಲಿಂದ ಬಂದ್ರಿ?
ಹೈದ್ರಾಬಾದ್.
ಏನು ಕಾರ್ಯಕ್ರಮ ಚೆನ್ನಾಗೈತಾ?
ನಂಬರ್ 1 ಕಾರ್ಯಕ್ರಮ.
ಹಾಂ,
ಹಾಂ, ನಾವು ಈ ಕಾರ್ಯಕ್ರಮ ಫಸ್ಟ್ ಪೈಲಿ ಬಾರ್ ನೋಡಿದಂತ ಸಂಗಮಕ್ಕೆ ಹೋಗಿ ಬಂದಿದ್ದೆ ಭಾಳ ಸರಿ.
ಹಾಂ ಹಾಂ ಹಾಂ.
ಅದು ಬೇರೆ, ಇಲ್ಲಿಂದ ಬೇರೆ. ಈ ಪ್ರೋಗ್ರಾಮ್ 4:30 ಎದ್ದು ಮಾಡ್ಬೇಕನ್ನೋದು ಸಣ್ಣ ಮಾತಲ್ಲ ಅದು.
ನೀವೆಲ್ಲಿಂದ ಬಂದ್ರಿ ಶರಣ್ರಿ?
ನಾವು ಬೀದರ್ಲಿಂದ ಬಂದಿದ್ದೀವಿ ನೋಡ್ರಿ. ಅದ್ಭುತವಾದ ಯಾರು ಮಠಾಧೀಶರು ಮಾಡೋ ಕೆಲಸ ಅಪ್ಪಾಜಿ ಮಾಡ್ತಾ ಇದ್ದಾರೆ, ವೀರಣ್ಣ ಅಪ್ಪಾಜಿ.
ಹಾಂ,
ಅವ್ರಿಗೆ ತುಂಬ ಹೃದಯದ ಶರಣು ಶರಣಾರ್ಥಿಗಳು. ಎಲ್ಲ ಮಠಾಧೀಶರಿಗೆ ಕಾರ್ ಬೇಕು, AC car ಬೇಕು, ಎಲ್ಲ ಮನ್ಯಾಗ ಕುಂತಾರ. ಇಂಥ ಕಾರ್ಯಕ್ರಮ ಮಾಡ್ಲಕ್ಕ ಅವ್ರಿಗೆ ಶಕ್ತಿ ಕೊಟ್ರ ಭಾಳ.
ಅಕ್ಕೋರೆ ಎಲ್ಲದ್ ಬಂದ್ರಿ?
ಚಿತ್ರದುರ್ಗದಿಂದ ಬಂದೀವಿ ರೀ.
ಹೌದು, ಕಾರ್ಯಕ್ರಮಕ್ಕೆ ಬಂದ್ರಾ?
ಕಾರ್ಯಕ್ರಮಕ್ಕೆ ಬಂದಿದ್ವಿ, ತುಂಬ ಚೆನ್ನಾಗಾಯ್ತು ರೀ.
ಹೆಂಗಾಯ್ತು ಕಾರ್ಯಕ್ರಮ? ಹೌದಾ?
ಭಾಳ ಚೆನ್ನಾಗಿ.
ಎಲ್ಲೆಲ್ಲಿ ಬಂದ್ರಿ ಅಕ್ಕೋರೆ ನೀವು? ಯಾವುದು? ಮುಗುರ್ಗಿ. ಹಾಂ, ನೀವೆಲ್ಲಿಂದ ಬಂದ್ರಿ ಅಕ್ಕೋರೆ? ಶಿವಮೊಗ್ಗನಾ? ಹಾಂ, ಕಾರ್ಯಕ್ರಮ ಬಂದ್ರೆ ಹೆಂಗಾಯ್ತು ಕಾರ್ಯಕ್ರಮ? ಚೆನ್ನಾಗಾಯ್ತಾ? ಅಕ್ಕೋರೆ, ನೀವು ಎಲ್ಲಿಂದ ಬಂದಿರಿ?
ನಾವು ಭದ್ರಾವತಿಯಿಂದ ಬಂದೀವಿ ಅಣ್ಣಾರ.
ಭದ್ರಾವತಿ ಬಂದ್ರೆ ಎದಕ್ಕೆ ಬಂದ್ರಿ?
ಹೌದು, ಇಲ್ಲಿ ಬಸವ ಚಿಂತನ ಪ್ರಭೆ ಬಂದೀವಿ.
ಹಾಂ ಹಾಂ, ಇವತ್ತು ಮುಗೀತಾ ಇವತ್ತೀಗ?
ಹಾ, ಮುಗಿತೈತೆ ಸಂಜೆ.
ಹೆಂಗೆ ಪಥಸಂಚಲನ ಐತಾ ಇವತ್ತಾ?
ಹಾ, ತುಂಬಾ ಚೆನ್ನಾಗಾಯ್ತು, ಅದ್ದೂರಿ ಆಯ್ತು, ತುಂಬಾ ಚೆನ್ನಾಗಾಯ್ತು, ತುಂಬಾ ಸಂತೋಷ ಸಿಕ್ತು, ಮನ್ಸು ನೆಮ್ಮದಿ ಆಯ್ತು, ತುಂಬಾ ಚೆನ್ನಾಗಿತ್ತು ಸರ್.
ಹೆಂಗೆ? ಹಾಂ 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 ಹಾಂ. ಅಕ್ಕೋರೆ, ನೀವು ಎಲ್ಲೇದು ಬಂದಿದ್ರಿ?
ನಾನು ಬಂದಿಲ್ಲ.
ಎಲ್ಲೇದು ಬಂದಿರಿ?
ನಾವು ಎಲ್ಲಿಂದ ಬಂದ್ವಿ? ನಾವು ಭದ್ರಾವತಿಯಿಂದ ಬಂದಿದ್ದೀವಿ ರೀ.
ಕಾರ್ಯಕ್ರಮಕ್ಕೆ ಬಂದಿರಾ?
ಹೌದು ರೀ, ತುಂಬ ಸೂಪರ್ ಆಗೈತೆ ರೀ, ಭಾಳ ಚೆನ್ನಾಗಾಯ್ತು.
ಹೆಂಗಾಯ್ತು ಕಾರ್ಯಕ್ರಮ? ಹಾಂ,
ನಾವು ಮೊದಲನೇ ಶುಕ್ರವಾರ ಸಂಜೆನೇ ಬಂದೀವಿ ರೀ.
ಹೌದಾ? ಹ್ಞೂ.
ಶುಕ್ರವಾರ ಸಂಜೆನೇ ಬಂದ್ವಿ, ಭಾಳ ಚಲೋ ಆಯ್ತು.
ಎಲ್ಲಿಂದ ಬಂದಿರಿ ಅಕ್ಕೋರೆ ನೀವು?
ಶಿವಮೊಗ್ಗದಿಂದ ಅಣ್ಣ.
ಹಾಂ
ಚಿಂತನ ಪ್ರಭೆ ಕಾರ್ಯಕ್ರಮಕ್ಕೆ ಬಂದ್ವಿ, ತುಂಬಾ ಚೆನ್ನಾಗಿ ನಡೀತೈತಿ, ಯಶಸ್ವಿಯಾಗಿ ತುಂಬಾ ಚೆನ್ನಾಗಿದೆ ಅಣ್ಣ.
ಹಾಂ, ಚೆನ್ನಾಗೈತಾ ಕಾರ್ಯಕ್ರಮ? ಹಾಂ ಹಾಂ.
ಅದ್ಭುತವಾದ ಕಾರ್ಯಕ್ರಮ.
ಎಲ್ಲಿಂದ ಬಂದಿರಿ ನೀವು?
ಭದ್ರಾವತಿಯಿಂದ ಬಂದಿರಪ್ಪರ ಶರಣರು.
ಹಾಂ
ಕೊಪ್ಪಳದಲ್ಲಿ ಕಾರ್ಯಕ್ರಮ ತುಂಬಾ ಅದ್ಭುತವಾಗಾಯ್ತು, ತುಂಬಾ ಸಂತೋಷ ಆಯ್ತು.
ಹಾಂ
ಆನಂದ ಅಂದ್ರೆ ಆನಂದ, ತುಂಬಾ ಆನಂದ ಆಯ್ತಪ್ಪರೆ.
ಹಾಂ.
ಶರಣ ಶರಣಾರ್ಥಿ.
ಏನು ಪ್ರಸಾದ ಮಾಡ್ತಾ ಇದ್ದೀರಿ? ಹೆಂಗದ ಪ್ರಸಾದ?
ಪ್ರಸಾದ ಸೂಪರ್ ಅದ.
ಸೂಪರ್ ಇದೀನಾ? ಎಷ್ಟು 3 ದಿವ್ಸ ಪ್ರಸಾದ ಹೆಂಗಿತ್ತು?
ಪ್ರಸಾದ ಸೂಪರ್.
ಹೌದಾ? ಹಾಂ.
ಇದು ಬಸವಣ್ಣವರ ಪ್ರಸಾದ ಅಣ್ಣ, ಇದು ಚೆನ್ನಾಗಿರುತ್ತೆ.
ಹಾಂ.
ಸೂಪರ್.
ಎಲ್ಲೇದು ಬಂದಿರಿ ನೀವು?
ಧಾರವಾಡದಿಂದ.
ಧಾರವಾಡ ಬಂದಿರಾ? ನೀವು ಎಲ್ಲೇದು ಬಂದಿರಿ ಅಕ್ಕೋರೆ?
ನಾವು ಬೀದರ್ಲಿಂದ ಬಂದೇವ್ರಿ.
ಬೀದರ್ದಿಂದ. ಹಾಂ, ಹೆಂಗೆ ಕಾರ್ಯಕ್ರಮ ಹೆಂಗಾಯ್ತು? ಹಾಂ, ಪ್ರಸಾದ ಹೆಂಗಿದೆ?
ಪ್ರಸಾದ ಚೆನ್ನಾಗಿದೆ.
ಹಾಂ, ಪಥಸಂಚಲನ ಹೆಂಗಿತ್ತು? ನೀವು ಎಲ್ಲೇ ಬಂದಿರಿ ಶರಣ್ರಿ?
ನಮ್ದು ಗಂಗಾವತಿ ರೀ.
ಹಾಂ, ಹೆಂಗೆ ಕಾರ್ಯಕ್ರಮ ಏನು?
ಕಾರ್ಯಕ್ರಮ ಭಾಳ ಚೆನ್ನಾಗೈತ್ರಿ. ವೀರಣ್ಣಪ್ಪರು ಭಾಳ ಚಂದ ನಡೆಸ್ಕೊಟ್ರು.
ಹಾಂ.
2-3 ದಿನ ಪ್ರಸಾದ ಚಲೋ ಇತ್ತು. ನಿನ್ನೆ ಕೊಬ್ಬರಿ ಹೋಳಿಗೆ ಮಾಡಿಸಿದ್ರು.
ಹಾಂ.
ಮತ್ತೆ ಇವಾಗ ಉಪ್ಪಿಟ್ಟು ಮಾಡ್ಸ್ಯಾರ, ಮತ್ತೆ ಇಡ್ಲಿ ವಡೆ ಮಾಡಿಸಿದಾರೆ ನಿನ್ನೆ.
ಹಾಂ.
ನೆತ್ತಿ ಪ್ರಸಾದ, ಹೊಟ್ಟೆ ಪ್ರಸಾದ ಎರಡೂ ಸೂಪರ್ ಅದಾವ.
ಚೆನ್ನಾಗಾಯ್ತಾ?
ರೌಂಡ್ ತಗೊಳ್ರಿ.
ಶರಣ್ರೆ, ನೀವು ಎಲ್ಲೇದು ಬಂದಿರಿ?
ನಾವು ಬೆಂಗಳೂರಿಂದ ಬಂದೀವ್ರಿ, ಕೊಪ್ಪಳದವ್ರು ಮೂಲತಃ.
ಯಾಕೆ, ಏನು ಕಾರ್ಯಕ್ರಮ ಇತ್ತು?
ಮೂರನೇ ವಾರ್ಷಿಕೋತ್ಸವ ಬಸವ ಚಿಂತನ ಪ್ರಭೆ ಯಶಸ್ವಿಯಾಗಿ ನಡೆಯಿತು. ಎಲ್ಲ ಶರಣರು ಕುಣಿದು ಕುಪ್ಪಳಿಸಿ ಆನಂದದಲ್ಲಿ ತೇಲಾಡಿದ್ವಿ. ಇವತ್ತು ಲಿಂಗದೇವನ ನೆನೆಕೊಂಡು, ಮಾತಾಜಿಯವ್ರನ್ನ ನೆನೆಸ್ಕೊಂಡು, ಅಪ್ಪಾಜಿಯವ್ರನ್ನ ನೆನೆಸ್ಕೊಂಡು, ನಮ್ಮೆಲ್ಲರ ಧರ್ಮಪಿತರಾದಂಥ ಧರ್ಮಗುರು ಬಸವಣ್ಣನವರನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸಿದಂಥ ದಿನ ಇವತ್ತು. ಹಾಗಾಗಿ ನಾವೆಲ್ಲರೂ ಬಹಳ ಆನಂದದ ಉನ್ಮಾದದಲ್ಲಿ ತೇಲಾಡಿದ್ದೀವಿ. ಎಲ್ಲ ಶರಣರು ಬೀದರ್, ಗುಲ್ಬರ್ಗ, ಬಳ್ಳಾರಿ, ಬೆಂಗಳೂರು, ಕೊಪ್ಪಳ, ಬೆಳಗಾವಿ ಎಲ್ಲ ಶರಣರು ಬಂದು ಇಲ್ಲಿ ಈ ಒಂದು ಬಸವ ಚಿಂತನ ಪ್ರಭೆಯಲ್ಲಿ ಭಾಗವಹಿಸಿ ಬಸವ ಚಿಂತನ ಪ್ರಭೆಯನ್ನು ಬಹಳ ಯಶಸ್ವಿಗೊಳಿಸಿದ್ದಾರೆ. ಆ ಎಲ್ಲ ಶರಣ ಬಂಧುಗಳಿಗೆ ಹೃತ್ಪೂರ್ವಕ ಶರಣು ಶರಣಾರ್ಥಿ.
ಅಪ್ಪರೇ ಬರ್ರಿ, ಶರಣ ಶರಣಾರ್ಥಿ. ಎಲ್ಲೇದು ಬಂದಿರಿ?
ಶರಣಾರ್ಥಿ ನಾವು ಶಿವಮೊಗ್ಗದಿಂದ ಬಂದೇವೆ.
ಎಲ್ಲೇದು ಬಂದಿರಿ? ಹಾಂ, ಏನು ಕಾರ್ಯಕ್ರಮ ಬಂದ್ರಿ?
ನಾವು ಬಸವ ಚಿಂತನೆ ಪ್ರಭೆ ವಾರ್ಷಿಕೋತ್ಸವಕ್ಕೆ ಬಂದೇವೆ.
ಹೌದಾ, ಚೆನ್ನಾಗಾಯ್ತು ರೀ?
ಸೂಪರ್ ಸೂಪರ್ ಆಗಿ.
ಹಾಂ.